ಇದೀಗ ಮಾಡಿ ಅಮ್ಮ, ಈಗ ನೀವೇ ಹೇಳ್ಬೇಕು.
6 ತಿಂಗಳಾಯ್ತು ಸರ್.
6 ತಿಂಗಳಾಯ್ತಲ್ವಾ?
6 ತಿಂಗಳು.
ಜೂನ್ ಫಸ್ಟ್ ವೀಕಲ್ಲಿ ಶುರು ಮಾಡಿದ್ದು.
ಹಾಂ
ಫಸ್ಟ್ ವಿಡಿಯೋ ಮಾಡಿದಾಗ 3 ತಿಂಗಳಾಗಿತ್ತು.
ಹ್ಞೂ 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 ಹಾಂ, ತೋಟ ಮಾಡುವಾಗ ಏನು ಹೇಳ್ದೆ ನಾನು?
ಈಗ 6 ತಿಂಗಳು ತೋಟ.
3 ತಿಂಗಳಿಗೆ ಏನಾಗ್ತದೆ ಅಂತ?
ಮೂಲೆಯಿಂದ ಮೂಲೆ ಕಾಣಲ್ಲ ಅಂದ್ರೆ.
ನಿಜನಾ? ಈಗ ಸರಿ ಆಯ್ತಾ?
ಮೂಲೆಯಿಂದ ಏನು ಪಕ್ಕದೇನ್ ಪಕ್ಕಕ್ಕೆ ಕಾಣಲ್ಲ, ಒಂದೊಂದು ಲೈನು ಅಷ್ಟು
ಪಕ್ಕದ ಲೈನಲ್ಲಿ ಇದ್ರೆ ಕಾಣಲ್ಲ.
ಹಾಂ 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 ಹಾಂ.
ಬೆಳ್ಕೊಂಡ್ಬಿಟ್ಟಿದೆ. ಈ ಸಲ ಮಳೆನೂ.
ಆಗ ಅದೇ ನಾವು ಮಳೆ ಬಂದು ನಟ್ಟಿದ ದಿನಾನೇ ಇಲ್ಲ ಪ್ರವಾಹ ಬಂದಾಗ ಬಂದಿದ್ದಲ್ವಾ?
ಹಾ.
ಈಗ ನೆಕ್ಸ್ಟು ಇದು ಈಗ 4 ಪಾಲು ಮಳೆ ಬರಲಿ, ಇಲ್ಲಿಂದ ನೀರೇನು ತೊಂದರೆ ಆಗಲ್ಲ.
ಹ್ಮ್
ಅಂದರೆ ಅಲ್ಲಿಂದ ಬರೋ ನೀರನ್ನ ಇಲ್ಲಿ ಕುಡ್ಕೊಳ್ತದೆ, ಅದು ಹರಿಲಿಕ್ಕೆ ಬಿಡಲ್ಲ ಇನ್ನು.
ಹ್ಮ್
ಯಾಕೆಂದ್ರೆ ಆರ್ಗಾನಿಕ್ ಇದೊಂದು ಇಷ್ಟ ಆಗಲ್ಲ, ನೀವೆಲ್ಲ ಮಾಡಿ ಅದು ಅದು ಮಾಡಿದಿರಿ.
ಹ್ಮ್. ಹಾ.
ಇದು ಬಿಟ್ಟರೆ ಇನ್ನು ಬಾಕಿ ಮುಂದಕ್ಕೆ ಬಂದಾಗ ಅದು ನೀರನ್ನ ಕಂಪ್ಲೀಟ್ ಹಿಡ್ಕೊಂಡ್ಬಿಡ್ತದೆ ಅದು. ಹಾಂ, ಈಗ ಇದು ನಾವೀಗ ಇಲ್ಲಿ ಹಾಕಿರೋದು ಇದು ಯಾವುದು, ಇದು ಜೆಟ್ರೋಪ ಅಲ್ವಾ?
ಹಾ, ಜಟ್ರೋಪ.
ಇದು ಜೆಟ್ರೋಪ ಆದಮೇಲೆ ಇದು SBM. ಈ ಜೆಟ್ರೋಪದಲ್ಲಿ ಈಗ ಸಾಧಾರಣ ಫೆನ್ಸಿಂಗ್ನಲ್ಲಿ ನಾವೇನು ಹೇಳ್ತೀವಿ ಅಂದರೆ ಎಲ್ಲರಿಗೂ 15 ಅಡಿ ಒಂದು ಕಲ್ಕಂಬ ಹಾಕಿ ಅಂತ ಹೇಳ್ತೀವಿ.
ಹ್ಮ್
15 ಅಡಿ ಒಂದು ಕಲ್ಕಂಬ, 3 ಎಳೆ ತಂತಿ ಅಂತೇಳಿ. ಈ 15 ಅಡಿ ಕಲ್ಕಂಬದ ಮಧ್ಯದಲ್ಲಿ ನಾವೇನು ಮಾಡ್ತೀವಿ, ಈ ಥರ ಇದನ್ನ ಡಿಫೆನ್ಸ್ಗೆ ಏನು ಮಾಡ್ತೀವಿ, ಜೆಟ್ರೋಪ ಹಾಕೊಳ್ತೀವಿ ಇಲ್ಲಿ ಅಲ್ವಾ? ಈ ಜೆಟ್ರೋಪ ಹಾಕೊಂಡು ಪಕ್ಕದಲ್ಲಿ 4 ಫೀಟಲ್ಲಿ ನಾವು SBM. ಈಗ ಅದು ಯಾವುದು ಲೆಮನ್ ಗ್ರಾಸ್ ಅದು ಅಲ್ವಾ?
ಹಾ, ಅದು ಲೆಮನ್ ಗ್ರಾಸ್.
ನೋಡಿ ಲೆಮನ್ ಗ್ರಾಸ್ ಎಷ್ಟು ಆಗಲೇ ಮೇಲೆ ಅದು ಇದು ಬಂದಿದೆ.
ಹಾ.
ನೀವು ಇದನ್ನ ಬಳಸ್ಕೊಳ್ಬೇಕಾಗಿತ್ತು, ಇದನ್ನ ಎಲೆನೆಲ್ಲ ತುಂಬ ತೆಗಿಬೇಕಾಗಿತ್ತು, ನೀವು ಅದನ್ನ ತೆಗಿಲಿಲ್ಲ.
ಹೌದು.
ಆಮೇಲೆ ಇದು SBM ಅಲ್ಲಿ ಇದು ಬಾಗೆ, ಇದು ಬಾಗೆ, ಇದು ಬಾಗೆ
ಹಾ.
ಹ್ಮ್
ಅಲ್ವಾ? ಈಗ ಇಲ್ಲಿ ಒಂದು ವಿಶೇಷ ಗಮನಿಸಿ. ಈಗ ನಾವು ಏನು ಮಾಡ್ತೀವಿ ಅಂದರೆ ಸಾಧಾರಣ ಈ ಫೆನ್ಸಿಂಗ್ ಮಾಡುವಾಗ ಕೆಲವ್ರು ಹೇಳ್ತಾರೆ ನಾವು ಕಲ್ಲನ್ನ 7 ಅಡಿ 8 ಅಡಿಗೆ ಒಂದೊಂದು ಹಾಕ್ಬೇಕು ಅಂತಾರೆ. ಈಗ ನಾವು ಹಾಕ್ಸಿರೋದು 15 ಅಡಿಗೆನೆ ಅಲ್ವಾ? ಇದು
ಹೌದು.
ಹೌದು, 15ಕ್ಕೆ.
15 ಅಡಿ. ಈ 15 ಅಡಿ ಮಧ್ಯದಲ್ಲಿ ನೋಡಿ ಇಲ್ಲಿ ನಾವು ಇಲ್ಲಿ ಗ್ಲೀಸಿಡಿ ಹಾಕಿದ್ದೀವಿ. ಇದು ಗ್ಲೀಸಿಡಿ, ಈ ಗ್ಲೀಸಿಡಿ ಕಮ್ಮಿ ಅಂತ ಹೇಳಿದ್ರೆ ನಮಗೊಂದು 15ರಿಂದ 20 kg ಅಷ್ಟು ಸೊಪ್ಪನ್ನು ಪ್ರತಿ ವರ್ಷ ಕೊಡ್ತದೆ ಇದು. ಆಮೇಲೆ 3-3 ತಿಂಗಳು ಒಂದ್ಸಲ ಕಟ್ ಮಾಡ್ಕೊಳ್ಬೋದು. ಇಲ್ಲಿ ಕಡ್ಡಿಯನ್ನು ನಾವು ಮಾಡಿ ಜಿಗ್ ಜಾಗ ಹಾಕಿದ್ದೀವಿ. ಇದ್ರ ಜೊತೆಗೆ ಇನ್ನೊಂದು ಆ ಕಡೆ ಒಂದು ಈ ಕಡೆ ಒಂದು ಎರಡು ಹಾಕ್ಬಿಟ್ರೆ ಏನಾಗ್ತದೆ, ನಾವು ಈ ಕಲ್ಲು ಕಂಬನ ಬೇಕಾದ್ರೆ ರಿಮೂವ್ ಮಾಡ್ಕೊಳ್ಬೋದು.
ಹ್ಮ್
ಹ್ಮ್.
ಇಲ್ಲಿ ಪರ್ಮನೆಂಟ್ ಆಗಿರ್ತದೆ ನಮ್ಗೆ. ಈಗ ನೆಕ್ಸ್ಟ್ ಏನೋ ಬೈ ಚಾನ್ಸ್ ಎಲ್ಲೋ ಇನ್ನೊಂದು ಎಕರೆ 2 ಎಕರೆ ತಗೊಂಡು ಅಂತ ಇಟ್ಕೊಳ್ಳಿ ಒಂದು ವೇಳೆ ಹೇಳೋದು ನಾನು. ಇಲ್ಲ ನಮಗೆ ಕಲ್ಲು ಕಂಬ ಬೇಕು ಅಂದರೆ ನಾವು ಇದು ಇಲ್ಲಿ ಗ್ಲೇಸಿಡಿ ಇಲ್ಲೇ ಇರ್ತದೆ, ಕಲ್ಲು ಕಂಬನ ನಾವು ಬೇಕಾದ್ರೆ ರಿಮೂವ್ ಮಾಡ್ಕೊಳ್ಬೋದು.
ತೆಕ್ಕೋಬಹುದು ಹಂಗೆ.
ಅದರಿಂದ 7 ಅಡಿ 8 ಅಡಿಗೆಲ್ಲ ಕಲ್ಕಂಬ ಹಾಕಿ ತೋಟ ಮಾಡೋದು ಅದು ಅಷ್ಟೇನು ಒಳ್ಳೆ ಇದೇನಲ್ಲ, ಅದರ ಸುಮ್ಮನೆ ವಿಪರೀತ ಖರ್ಚು ಅಷ್ಟೇ ಅದು.
ಈಗ ನೀವು ಹೇಳಿದಂದ್ರೆ ಇದೇ ತರ ನಾವು ಗ್ಲಿರಿಸಿಡಿಯಾದು ಕೋಲ್ ಕಂಬು ನಮ್ಮಲ್ಲಿ ಸಿಕ್ಕಾಗ ಇನ್ನೊಂದು ಪಕ್ಕದಲ್ಲಿ ಉಣ್ಬೋದು ಅಂತ.
ಹಾಂ, ಪಕ್ಕದಲ್ಲಿ ಉಣ್ಬೋದು. ನಾನು ಹೇಳ್ಕೊಡ್ತೀನಿ ಹೇಗೆ ಉಣ್ಬೇಕು, ಯಾವ ಟೈಮಲ್ಲಿ ಉಣ್ಬೇಕು ಅಂತ ಹೇಳ್ಕೊಡ್ತೀನಿ. ಅವಾಗ ಅದನ್ನ ನೀವು ನೋಡಿಕೊಂಡು ಇದು ಮಾಡ್ಕೊಂಡ್ರೆ ಆಯಿತು.
ಹ್ಮ್ ಆಯ್ತು.
ಈಗ ಇದು ಮರಗೆಣಸು ಹಾಕಿದ್ವಲ್ಲ ಅವತ್ತು, ಮರಗೆಣಸು ಇದೆ ಎಂಟ್ರೆನ್ಸಲ್ಲಿ, ಇಲ್ಲಿ ಮರಗೆಣಸು ಇದೆ ರೆಡಿ ಅಂದರೆ ನಿಮಗೆ ಇದೊಂದು ಕಾಯಿ ಆಗುತ್ತೆ.
ಹಾ. ಇದು ರೆಡಿ ಇದೆಯಾ?
ಇದು ಇಲ್ಲಿ ಒಂದು ಕಾಯಿ ಆಗುತ್ತೆ.
ಓಕೆ.
ಈಗ ಮೆಲ್ಲಿಗೆ ಆಗಲೇ ಹೂವು ಆಗಿದೆ, ಇದು ಇಲ್ಲೊಂದು ಕಾಯಿ ಆಗುತ್ತೆ.
ಓಕೆ. ಹ್ಮ್.
ಕಾಯಿಗೆ ಅಂತ ಹೇಳಿದ್ರೆ ನೀವು ಅದಕ್ಕಿಂತ ಒಂದು 11 ತಿಂಗಳು ನೆನ್ಪಿಟ್ಕೊಳ್ಳಿ, 10ರಿಂದ 11 ತಿಂಗಳು.
ಓಕೆ. ಹ್ಮ್.
ಮರಗೆಣಸು ಯಾವಾಗಲೂ 10ರಿಂದ 11 ತಿಂಗಳಲ್ಲಿ ಬಂದ್ಬಿಡುತ್ತೆ. ಆಮೇಲೆ ಇಲ್ಲಿ ನಿಮಗೆ ಇಲ್ಲಿ ಅರಿಶಿನ ಹಾಕಿದ್ದು ಅಲ್ವಾ, ಈ ಸಲ ರೆಡಿನೇ ಅರಿಶಿನ.
ಅದು ಈ ಸಲಿಗೆ ರೆಡಿ ಆಗುತ್ತಾ ಸರ್?
ಅರಿಶಿನ ನೀವು ತಗೊಳ್ಬೋದು.
ಹೌದಾ?
ಯಾವಾಗಂದ್ರೆ ಜನವರಿ ಇಲ್ಲ ಇಲ್ಲ ಜನವರಿ 15 ಮೇಲೆ ಹಾರ್ವೆಸ್ಟಿಂಗ್ ಅದು.
ಅದೇನ ಡ್ರೈ ಆಗ್ಬೇಕಾ? ಓಕೆ.
ಜನವರಿ 15 ಮೇಲೆ ನೀವು ಇದು ಈಗ ನೋಡಿ ಎಲೆಯಲ್ಲೆಲ್ಲ ನೀವು ಏನೋ ಇದನ್ನೆಲ್ಲ ದೋಸೆ ಏನೋ ಏನೋ ಒಂದು ಇದರಲ್ಲೆಲ್ಲ ಕಡುಬು ಎಲ್ಲ ಮಾಡ್ಕೊಳ್ಬೋದು ಎಲೆಯಲ್ಲಿ.
ಕಡುಬು ಎಲ್ಲ ಮಾಡ್ತಾರೆ.
ಈಗ ನೋಡಿ ಇಲ್ಲಿ ಹಸಿರಾಗಿದೆ.
ಓಕೆ. ಹಾ,
ತುಂಬಾ ಜನರದ್ದು ತೋಟದಲ್ಲಿ ನೀವು ನೋಡಿ ಎಲ್ಲ ಒಣಗೋಗಿದೆ ಈಗ ಆಲ್ರೆಡಿ.
ಅದೇ.
ಯಾಕೆ ಒಣಗೋಗಿದೆ ಅಂದ್ರೆ ಅದು ನೇರವಾಗಿ ಅಲ್ಲಿಗೆ ಬಿಸಿಲು ಬೀಳೋದ್ರಿಂದ ಒಣಗೋಗಿದೆ. ಇದು ನಮಗೆ ನರಳಲ್ಲಿರೋದ್ರಿಂದ, ನರಳಲ್ಲಿ ಯಾವಾಗಲೂ ತಿಳ್ಕೊಳ್ಳಿ, ಅರಿಶಿನ ಮತ್ತೆ ಶುಂಠಿ ನರಳಲ್ಲಿ ಬಹಳ ಚೆನ್ನಾಗಿ ಬರ್ತದೆ.
ಹ್ಮ್. ಬಿಸಿಲು ಬೇಕಿಲ್ವಾ ಸರ್? ಹ್ಮ್.
ಬಿಸಿಲಿನ ಅವಶ್ಯಕತೆ ಅಷ್ಟಿಲ್ಲ, ಒಂದು 10% 15% ಬಿದ್ದರೆ ಸಾಕು.
ಸಾಕಾ? ಓಕೆ.
ತುಂಬಾ ಜನ ಏನ್ ಹೇಳ್ತಾರೆ ಅಂದ್ರೆ ಅದನ್ನ ನಾವು ಬಯಲಿನಲ್ಲೇ ಹಾಕ್ಬೇಕು, ಹಾಗೆ ಹಾಕ್ಬೇಕು ಅಂತ ಹೇಳ್ತಾರೆ. ಜಮೀನು ಎಷ್ಟೇ ದೊಡ್ಡ ಕಾಡಾಗಿ ಸೇರ್ಕೊಳ್ಳಿ, ಅದ್ರೊಳಗಡೆ ಎಲ್ಲಾ ಜಾಗವನ್ನ ನಾವು ಕೃಷಿಗೆ ಬಳಸ್ಕೋಬಹುದು. ಆಮೇಲೆ ನಾವು ಚಾಯಂ ಪಾಶ ಇಲ್ಲಿ ಹಾಕಿದ್ದೆ ನೋಡಿ, ಇದನ್ನ ಇನ್ನು ಸ್ವಲ್ಪ ನೋಡಿ ಆಗ್ಲಿ ಸುಳಿ ಗಿಳಿ ಎಲ್ಲ ಬಂದಿದೆ.
ಹಾ.
ಈಗ ಸ್ವಲ್ಪ ನೀವು ಜಾಗ ಫ್ರೀ ಮಾಡ್ಕೋಬೇಕು.
ಇಲ್ಲ, ಇದು ಕಾಯಿ ಇದಾಗ್ತಿಲ್ಲ, ತೆಗ್ದ್ಬಿಡ್ಬೇಕು ಇದನ್ನ.
ಅದೇ ಇದು ಅವರೇ, ಇದು ಕಾಯಿಗಿಂತ ನಮಗೆ ಮಲ್ಚಿಂಗು ಬಹಳ ಮುಖ್ಯ.
ಹ್ಮ್. ಅವ್ರೇದಾ?
ಅವರೇದು ನಿಮಗೆ ಕಾಯಿಗಿಂತ ಮುಖ್ಯ ಏನಪ್ಪಾ ಅಂದ್ರೆ ನಮಗೆ ಮೇನ್ ಉದ್ದೇಶ ಮಲ್ಚಿಂಗ್. ಅದು ಮಲ್ಚಿಂಗ್ ಬರಬೇಕು. ಈಗ ಸ್ವಲ್ಪ ಆ ಕಡೆನೇ ಜಾಸ್ತಿ ಕೆಲಸ, ಮನೆ ಕಡೆಗೆ ಎಲ್ಲ ಕಡೆ ಅಷ್ಟೇ. ಮನೆ ಕಡೆಗೆ ಯಾರು ಕೆಲಸಕ್ಕೆ ನುಗ್ಬಿಡ್ತಾರೋ ತೋಟನ ಬಿಟ್ಬಿಡ್ತಾರೆ ಮನೆ ಕಡೆಗೆ ಜಾಸ್ತಿ.
ಇದು ಪಾಶ ಇದ್ರದ್ದು ಚಾಯಂ ಪಾಶ.
ಹೌದು, ಇದು ಚಾಯಂಪಾಶ, ಇದು ಚಾಯಂಪಾಶ, ಇದು ಅಷ್ಟೇ. ಇದು ನಾವು ತುಂಬಾ ಕಡೆ ಹೇಳ್ತೀವಿ, ಕುರಿ ಆಡ್ಗಿರೋರ್ಗೆ ಒಳ್ಳೆ ಮೇವು.
ಹ್ಮ್.
ಮತ್ತೆ ಇದು ನಾವು ತರಕಾರಿಯಲ್ಲಿ ಸೊಪ್ಪು ಸಾರು ಅದೆಲ್ಲ ಮಾಡುವಾಗ ಇದನ್ನ ನೀವು ಬಳಸ್ಕೊಳ್ಬೋದು.
ಹ್ಮ್, ಒಂದೆರಡು.
ಇದು ಎಷ್ಟು ಬಿಸಿಲು ಬೀಳ್ತದೆ ಅಷ್ಟು ಚೆನ್ನಾಗಿ ಬರ್ತದೆ ಇದು.
ಓಕೆ.
ನೆಕ್ಸ್ಟ್ ನೀವು ಇದನ್ನ ನಡಬೇಕಾದ್ರೆ ಎಲ್ಲೂ ಕಷ್ಟಪಡೋದು ಬೇಡ. ನೋಡಿ, ಈ ಕೊಂಬೆನ ತಗೊಂಡು ನೆಟ್ರೆ ಸಾಕು.
ಹ್ಮ್, ಹಿಂಗೆ ಬರುತ್ತೆ.
ಸುಮ್ಮನೆ ಜಸ್ಟ್ 1 ಇಂಚು ಆಳ ಮಾಡ್ಬಿಟ್ಟು ಹಿಂಗೆ ಇಟ್ಬಿಟ್ರೆ ಸಾಕು,
ಹ್ಮ್.
ಹ್ಮ್.
ಆರಾಮಾಗಿ ಇದು ಬಂದ್ಬಿಡ್ತದೆ ಮೇಲ್ಗಡೆ. ಇದ್ರದ್ದು ಎರಡೆರಡು ಎಲೆನ ಕಿತ್ತು ನೀವು ಇದು ಮಾಡ್ಕೊಳ್ಬೋದು. ಆಮೇಲೆ ನೋಡಿ, ನಾವು ನಿಮಗೆ ಗೆಣಸು ಹೇಳಿದ್ವಲ್ಲ, ಗೆಣಸು ನಡುವಾಗ ಹೇಳಿದ್ದು ಇಷ್ಟೇ ಉದ್ದ ನೋಡಿ, ಇಷ್ಟೇ
ಹ್ಮ್.
ಹ್ಮ್.
ಎಲ್ಲ ಸೇರಿ ಇಷ್ಟು ಉದ್ದ ಹಾಕಿ ನಾವು ಗೆಣಸು ನೋಡಿ, ಇಷ್ಟಾಗಲೇ ಸ್ಪ್ರೆಡ್ ಆಗಿದೆ. ನೀವೇನು ಮಾಡ್ಬೋದು, ಇನ್ನು ಮದ್ದು ಮುಂದಕ್ಕೆ ಈ ಗೆಣಸನ್ನ ಇಷ್ಟಿಷ್ಟು ಉದ್ದ ಬಳ್ಳಿ ಕಟ್ ಮಾಡಿಕೊಂಡು ನೋಡಿ, ಇಷ್ಟಿಷ್ಟು ಉದ್ದ ಬಳ್ಳಿ ಕಟ್ ಮಾಡಿಕೊಂಡು ಒಂದೊಂದು ಕಡೆ ನೆಟ್ಕೊಳ್ಬೋದು. ಇದು ಮೇಯ್ನು ಗೆಣಸಿಗಿಂತ ಭಾಳ ಮುಖ್ಯ ನಮ್ಗೆ ಏನಂದ್ರೆ ಮಲ್ಚಿಂಗ್.
ಮಲ್ಚಿಂಗ್
ಹ್ಮ್.
ಭೂಮಿಲೆಲ್ಲ ಮಲ್ಚಿಂಗ್ ನೋಡಿ, 4 ಕಡ್ಡಿ 5 ಕಡ್ಡಿ ಹಾಕೋದು.
ಬೇರೆದು ಬರಲ್ಲ.
ಈ ಕಡ್ಡಿ ಹಾಕಿದ್ರೆ ನಿಮ್ಗೊಂದು 10 ಅಡಿ ಕವರ್ ಆಗ್ಬಿಡ್ತದೆ ಇದು.
ಹ್ಮ್. ಹ್ಮ್. ಅದೇ.
ಇದನ್ನ ಹಾಕೊಳ್ಬೋದು, ಇದನ್ನ ಮಾಡ್ಕೊಳ್ಬೋದು.
ಇದಕ್ಕೇನ್ ಬಿಸಿಲು ಬೇಕಿಲ್ಲ ಸರ್, ಹಿಂಗ್ ಮಧ್ಯಕ್ಕೆ ಹಾಕ್ಬಿಟ್ರೆ ಬೆಳ್ಕೊಳತ್ತ ಎರಡು ಉದ್ದದ ಬಳ್ಳಿ.
ಬೆಳ್ಕೊಳುತ್ತೆ, ಅದ್ರ ಪಾಡಿಗೆ ಅದು ಬೆಳ್ಕೊಳುತ್ತೆ. ಈಗ ನೋಡಿ ಹೆಂಗಿದೆ ನೋಡಿ, ಈಗ ಸೈಡಲ್ಲಿ ಆ ಕಡೆ ಸೈಡ್ನಲ್ಲಿ. ನಾನು ನಿಮಗೆ 3 ತಿಂಗಳು 6 ತಿಂಗಳು ಒಳಗಡೆ ಕಾಳು ಆಗ್ತದೆ ಅಂತ ಹೇಳಿದ್ದೆ.
ಹೌದು.
ಅವಾಗ ನಿಮ್ಗೆ ಆಗಿರ್ಬೋದು, ಅಯ್ಯೋ ಏನಪ್ಪಾ ಕತೆ ಹೇಳ್ತಾರೆ ಅಂತ ಅಲ್ವಾ.
<laughs>
ಈಗ ನೋಡಿ ಕರೆಂಟ್ ಕಂಬದ ಅಷ್ಟು ಹೈಟ್ ಹೋಗಿದೆ ಈಗ ಎಲ್ಲ.
ಓ,
ಹ್ಮ್. ಹ್ಮ್.
ಕರೆಂಟ್ ಕಂಬದಷ್ಟು ಹತ್ರ ಹೈಟ್ ಹೋಗಿದೆ.
ಅದೇ, ಅದಕ್ಕೂ ಎತ್ತರ ಆಗಿದೆ.
ಮತ್ತು ಮಧ್ಯ ಮಧ್ಯದಲ್ಲಿ ಆ ಥರ ಎಲ್ಲ ಹೂವು ಅವನ್ನೆಲ್ಲ ಹಾಕೊಂಡಾಗ, ಕಲರ್ ಕಲರ್ ಹೂವು ಹಾಕೊಂಡಾಗ ಏನಾಗ್ತದೆ, ಎಲ್ಲ ದುಂಬಿಗಳು ಬೇರೆ ಬೇರೆ ಎಲ್ಲವೂ ಆಕರ್ಷಣೆ ಆಗ್ತವೆ.
ಹ್ಮ್, ಜಾಸ್ತಿ.
ನಮ್ಮ ತೋಟ ಹೆಂಗಿರ್ಬೇಕಂತಂದ್ರೆ ಜನರಿಗೆ ಮಾತ್ರ ಅಲ್ಲ, ಬೇರೆಯವ್ರಿಗೂ ಆಕರ್ಷಣೆ ಆಗ್ಬೇಕು, ಪ್ರಾಣಿ ಪಕ್ಷಿಗಳಿಗೆಲ್ಲ ಆಕರ್ಷಣೆ ಆಗ್ಬೇಕು, ಕೀಟಗಳು.
ಹಾ.
ಈಗ ಜೇನೊಣ, ನೆಕ್ಸ್ಟ್ ನೀವು ಒಂದ್ 2 ಪೆಟ್ಟಿಗೆ ಜೇನು ಇಡ್ಬೋದು.
ಪೆಟ್ಟಿಗೆ ಇಟ್ಕೋಬೋದಾ?
ಇಡ್ಬೋದು, ಜೇನು ಪೆಟ್ಟಿಗೆ ಇಡ್ಬೋದು.
ಆಮೇಲೆ ಅದೇ ರೀತಿ ಇಲ್ಲಿ ಇದು ಗ್ಲೀಸಿಡಿಯಾ, ಇದು
ಆಗ್ತಾ ಇದು ಇಲ್ಲಿ
ಇಟ್ಟಿರೋಣ ಆಮೇಲೆ ಹಾಕೋಣ.
ಯಾವುದಕ್ಕೋ ಒಂದು ಗಿಡಕ್ಕೆ ನಾವು ಸಪೋರ್ಟ್ ಕೊಟ್ಟಿದ್ದು, ಒಂದು ಸಿಲ್ವರ್ ಗಿಡಕ್ಕೆ ಸಪೋರ್ಟ್ ಅಂತ ಕೊಟ್ಟಿದ್ದಿಲ್ಲ ಅಲ್ವಾ?
ಅಲ್ಲ, ಇದ್ರ ಮೇಲೆ. ಹೌದು.
ನೋಡಿ, ಇದು ಗ್ಲೀಸಿಡಿಯಾ ಬಂದಿದೆ. ಇದ್ರದ್ದು ಎಲೆ ನೋಡಿ ಎಷ್ಟು ಮಂದ ಇದೆ ನೋಡಿ, ಎಲೆ ನೋಡಿ ಎಷ್ಟು ಮಂದ ಇದೆ ಎಲೆ.
ಹ್ಮ್. ಆ ಗಿಡಕ್ಕಿನ್ ಜೋರಾಗಿ ಬೆಳ್ಕೊಂಬಿಟ್ಟಿದೆ.
ಅಲ್ಲ, ಈಗ ಈ ಗಿಡ ತೆಗ್ದ್ಬಿಡೋದ ಸರ್?
ಇದು ಕಟ್ ಮಾಡ್ಬೇಕಾ ಸರ್ ಇದು?
ತೆಗಿಬೋದು ಅದನ್ನ. ಸಿಲ್ವರಿಂದ ಈ ಕಡೆಗೆ ತೆಗೆದ್ರೆ ಪುನಃ ಹೊಸ ಚಿಗುರು ಬರ್ತದೆ, ಸಿಲ್ವರ್ಗೆ ಮೇಲ್ಗಡೆ ಅವಕಾಶ ಕೊಡ್ಬೋದು. ಆ ಮಚ್ಚೊಂದು ನಾವು ಏನ್ ಮಾಡಿದ್ವಿ ಅಂದ್ರೆ ಇದನ್ನ ಸಿಲ್ವರ್ ಗಿಡಕ್ಕೆ ಅಂತ ನಾವು ಇದು ಮಾಡಿದ್ವು ನೋಡಿ.
ಹಾಂ ಹಾಂ.
ಈ ತರ ನೀವು ಮಾಡ್ಕೊಬೇಕು ಇದು ನೋಡಿ, ಈ ತರ ಕಟ್ಟಿ
ಒಂದೇ ಏಟಿಗೆ ಆಗೋಗ್ತಾ ಇದೆ ನೋಡು.
ಒಂದೇ ಒಂದು ಅಷ್ಟೇ ಅಷ್ಟೇ ನೋಡಿ, ಅಷ್ಟೇ ಅಷ್ಟೇ ಅಲ್ಲಿ ಹಾಕೊಂಡ್ಬೇಕು ಮಲ್ಚಿ ಅಷ್ಟೇ ಅಲ್ವಾ?
ಹ್ಮ್
ಈಗ ನೀವು ಇಷ್ಟನ್ನೇ ಬಿಟ್ಕೊಂಡು ಚಿಗುರ್ತಾ ಇರ್ಬೋದು.
ಹ್ಮ್
ಆಗ ಇದೇನಾಗ್ತದೆ, ಇದ್ರ ಪಾಡಿಗೆ ಇದ್ ಮೇಲೆ ಬರ್ತಾ ಇದೆ. ಸಪೋರ್ಟ್ಗೆ ಕೊಟ್ಟಿದ್ದ ಕಡ್ಡಿ ಈ ತರ ಆಗಿದೆ. ಇದನ್ನ ಇನ್ನೂ ನೀವು ಚೆನ್ನಾಗಿ ಡೆವಲಪ್ ಮಾಡ್ಕೋಬೇಕಂದ್ರೆ ಇಷ್ಟಕ್ಕೆ ಹಾಕೊಂಬಿಡಿ, ಹೊಸ ಚಿಗುರು ಬರ್ತದೆ.
ಹ್ಮ್. ಅದು ಅಲ್ಲೇ ಚಿಗುರು ಬಿಡುತ್ತ, ಹೊಸ ಚಿಗುರುತ್ತೆ.
100% ಚಿಗುರು, ಒಳ್ಳೆ ಚಿಗುರು ಬರ್ತದೆ. ಇದು ಮಳೆಗಾಲ ಆದ್ರೆ ಈ ಕಡ್ಡಿ ನಡ್ಕೊಳ್ಬೋದು.
ಹ್ಮ್
ಹ್ಮ್.
ಶಿವಮೊಗ್ಗ, ಮಂಗಳೂರು, ಕೊಡಗು ಅಲ್ಲೆಲ್ಲ ಆದ್ರೆ ನಡ್ಬೇಕಂತ ಏನಿಲ್ಲ, ನೀವು ಎಲ್ಲಿ ಬಿಸಾಕ್ತೀವೋ ಅಲ್ಲೇ ಚಿಗುರು ಹೊಡ್ಬೋದು.
ಹ್ಮ್.
ಅಲ್ಲೇ ಚಿಗುರು ಬಿಡುತ್ತೆ.
ಹಾಂ.
ನೀರ್ ಜಾಸ್ತಿ ಬೇಕು ಇದಕ್ಕೆ.
ನೀರ್ ಬೇಕು ಮಳೆಗಾಲದಲ್ಲಿ, ಇದು ಬೇಕು. ಈಗ ನೋಡಿ, ಇದು ಸಿಲ್ವರ್ ಈಗ ಆರಾಮಾಗಿ ಈಗ ಬರ್ತದೆ. ಈ ತರ ಮಾಡ್ಕೊಳ್ಬೇಕು. ಆಮೇಲೆ ಇದೆಲ್ಲ ಗ್ಲಿರಿಸೀಡಿಯಾ ನೋಡಿ ಹೆಂಗಿದೆ ನೋಡಿ, ಗ್ಲಿರಿಸೀಡಿಯಾ ಒಂದೊಂದು ಬುಡ.
ಹ್ಮ್
ಅದೇ ನೀವೊಂದ್ ವರ್ಷ ತಂಗ ನಿಧಾನಕ್ಕೆ ಬೆಳೆಯುತ್ತೆ ಅಂದ್ರೆ ಬೇಗ ಬೆಳ್ಕೊಂಡ್ಬಿಟ್ಟಿದೆ ಸರ್.
ಹಾ ಅಲ್ಲಿ ನೋಡಿ ಗ್ಲಿರಿಸೀಡಿಯಾದ ಬುಡ ನೋಡಿ, ನೋಡಿ ಹಿಂಗೆ ಅಷ್ಟೇ ನೋಡಿ ಎಷ್ಟು ತೂಕ ಇದೆ ನೋಡಿ ಇದು.
ಹ್ಮ್.
ಹ್ಮ್.
ಒಂದೊಂದು ಕಡ್ಡಿ ಎಷ್ಟು ತೂಕ ಇದೆ ನೋಡಿ, ಎಷ್ಟು ತೂಕ ಇದೆ, ಎಷ್ಟು ನೋಡಿ, ಎಷ್ಟು ತೂಕ ಇದೆ ನೋಡಿ. ಒಂದು ಹಾ ಫೆನ್ಸಿಗೆ ಹಾಕ್ಬೋದು ಇವಾಗೆಲ್ಲ ಅದು ಒಣಗ್ಬೇಕದು.
ಇದು ಫೆನ್ಸ್ಗೆ ಹಾಕಕ್ಕಾಗಲ್ಲ ಅಲ್ವಾ ಸರ್? ಇದು ಫೆನ್ಸ್ಗೆ
ಹಾ ನೋಡಿ ಸದ್ಯಕ್ಕೆ ಇದು ಇಷ್ಟು ಇರಲಿ ನೋಡಿ, ಇಷ್ಟು. ಇದನ್ನ ನಾವು ಇದು ನೋಡಿ, ಇದನ್ನ ಹಿಂಗೆ ಹಾಕೊಂಡು ನೋಡಿ, ಹಿಂಗೆ ಸದ್ಯಕ್ಕೆ ಹಿಂಗೆ ಸ್ವಲ್ಪ ದೂರದಿಂದ ಹಾಕ್ಬೇಕು. ಯಾವುದೇ ನಾವು ಮಲ್ಚಿಂಗ್ ಮಾಡ್ಬೇಕಾದ್ರೆ ಹಸಿ ಮಲ್ಚಿಂಗ್ ಅನ್ನ ಗಿಡದಿಂದ ದೂರ ಹಾಕ್ಬೇಕು, ಒಣಗಿಂದ ಗಿಡದ ಹಿಂಗೆ ಹಾಕೊಂಡು ನಿಮಗೆ ಹಿಂಗೆ ಹಾಕೊಳ್ಳಿ, ಆಗ ಕಳೆನೂ ನಿಯಂತ್ರಣ ಮಾಡ್ತದೆ. ಎರಡನೇದು ಮಾಡ್ಬೋದು. ಇನ್ನು ಎಲ್ಲ ನಮ್ಗೆ ಉಪಯೋಗ ಬರ್ಬೇಕಂದ್ರೆ ಅದ್ರ ಮೇಲೆ ಮಣ್ಣು ಮುಚ್ಚಿಬಿಟ್ರೆ ತುಂಬ ಒಳ್ಳೇದು.
ಹ್ಮ್.
ಈಗ ಬಂತು.
ಚೆನ್ನಾಗಿ ಗೊಬ್ಬರ ಆಗುತ್ತೆ.
ಈಗ ನೋಡಿ, ಈಗ ಇಲ್ಲಿ
ಮತ್ತೆ
ನೋಡಿ ಇವಾಗೆಲ್ಲ ಈ ಅಗಸೆನೆಲ್ಲ ನೀವೇನು ಮಾಡ್ಬೇಕಂದ್ರೆ, ಈಗ ನಾನು ಅವತ್ತು ಹೇಳ್ಬಿಟ್ಟು ಹೋಗಿದ್ದೆ, ನೀವು ನಮ್ಮ ಎಲ್ಲಿ ಐದು ಲೈನ್ ಆಗಿದೆ ಅಲ್ಲಿ ನೋಡಿ.
ಒಂದ್ 5 ಲೈನ್ ಆಗಿದೆ ಸರ್ ಅದು. ಅಲ್ಲಿ ಹಿಂದ್ಗಡೆ ಇದೆ.
ಇವಾಗ ನಿಮ್ಗೆ ಏನಾಗ್ತದೆ, ಇದು ಇವಾಗ ಭಾಳ ಚೆನ್ನಾಗಿ ಬಂದಿದೆ ಅಲ್ವಾ, ಇದೊಂದನ್ನು ಬಿಟ್ಕೊಳ್ಳೋದು.
ಹಾ.
ನನಗೂ ಅವಾಗ ಸಮಯ ಇಲ್ಲ, ಬಂದಿದ್ರೆ ಏನೋ ಮಾಡ್ಬೋದು. ಈಗ ನೋಡಿ, ಈಗ ತುಂಬ ಕೆಲಸ ಆಗ್ತದೆ ಈಗ. ಈಗ ನೋಡಿ ಹಿಂಗಿದೆ ಅಲ್ವಾ, ಈಗ ನೀವೇನು ಮಾಡ್ಬೇಕು, ಇದನ್ನ ಇದು ಒಂದು ಗಿಡನ ಬಿಟ್ಕೊಳ್ಬೇಕು. ಇದು ಪೆಪ್ಪರ್ ಹೋಗ್ಗೆ ಹಾಂ ಹಾಕಿದ್ನ ಹಿಂಗೆ ಹಾಕಿ ಇಲ್ಲಿ ಮಲಗಿಸಿ, ಹಿಂಗೆ ಹಿಂಗೆ ಮಲಗಿಸಿ ಹಿಂಗೆ ಅಷ್ಟೇ.
ಓಕೆ. ಹ್ಮ್.
ಈಗ ನೋಡಿ ಇದು ಹಿಂಗೆ ಮಲಗಿಸ್ಕೊಳ್ಳೋದು, ಹಿಂಗೆ ಹಿಂಗೆ ಮಲಗಿಸ್ಕೊಳ್ಳೋದು, ಹಿಂಗೆ ಹಿಂಗೆ ಬಿಟ್ಬಿಡೋದು. ಆಗ ಏನಾಗ್ತದೆ, ಬೇಸಿಗೆಯಲ್ಲಿ ಮಲ್ಚಿಂಗು ಆಯಿತು ನೋಡಿ. ಇಷ್ಟು ಕಟ್ ಮಾಡ್ಕೊಂಡ್ರೆ ಆಯ್ತು, ಇಷ್ಟು ಕಟ್ ಮಾಡ್ಕೋಬೇಕು. ಇದೆ ನೋಡಿ, ಇದೆಲ್ಲ ಸೊಪ್ಪನ್ನ ನೀವು ಬೇಕಾದ್ರೆ ಏನೋ ಒಣಗಿಸ್ಬಿಟ್ಟು ಒಂದು ಬ್ರ್ಯಾಂಡ್ ಮಾಡಿ ಗ್ಯಾಸ್ಟ್ರಿಕ್ಕಿಗೆ ತುಂಬ ಒಳ್ಳೆ ಔಷಧಿ ಇದು ನೋಡಿ.
ಹ್ಞೂ.
ಈಗ ಇಲ್ಲೊಂದು ಗಿಡ ದೊಡ್ಡದು ಬಂತಲ್ವಾ? ಹಾಂ ನೋಡಿ, ಇಲ್ಲೊಂದು ಬಿಟ್ಕೊಳ್ಳಿ ದೊಡ್ಡದು. ಇಲ್ಲಿ ಇದನ್ನು ಬಿಟ್ಕೊಳ್ತೀರಿ, ಇಲ್ಲಿ ಇಲ್ಲಿ ಇದು ಬಿಟ್ಕೊಳ್ಳಿ.
ಹಾಂ,
ದಪ್ಪ ಇರೋದು. ಹ್ಮ್.
ಇದು ದಪ್ಪ ಇರೋದು ಸ್ಟ್ರೈಟ್ ಇರೋದು ದಪ್ಪ ಇರೋದು ಬಿಡಿ, ಬಾಕಿ ಇರೋದನ್ನ ನೋಡಿ ಅಷ್ಟೇ.
ಮಾಡಿಸ್ತೇವೆ ಬಿಡಿ ಸರ್.
ನೋಡಿ ಈ ಥರ. ಹಾಂ, ಹಳ್ಳಿ ಕಡೆ ಹೇಳ್ತಾರೆ ಉಗುರಲ್ಲಿ ಹಾಕೋದಕ್ಕೆ ಕೊಡ್ಲಿ ತಗೊಂಡ್ರು ಅಂತ.
ನಮ್ದು ಅದೇ ಕೆಲಸ ಕರೆಕ್ಟ್.
ಅವತ್ತು ಚಿಕ್ಕದ್ರಲ್ಲಿ ಚೆನ್ನಾಗಿತ್ತು ಮಾಡೋಕ್ಕೆ.
ನಮ್ ಅದೇ ಫುಲ್ ದೊಡ್ಡ ಇದು ಮಚ್ಚು ಚೆನ್ನಾಗಿದೆ. ನಾವು ಚಿಕ್ಕದಿಟ್ಕೊಂಡು ತುಂಬಾ ಕಷ್ಟಪಡ್ತಾ ಇದ್ವಿ.
ಎಲ್ಲಿ ನೋಡಿ
ಹ್ಞೂ.
ಹಿಂಗಾಯ್ತಾ?
ಹ್ಮ್.
ಅದೇ ಒಂದು ವಿಡಿಯೋದಲ್ಲಿ ನಾನು ಮಚ್ಚಿನ ಬಗ್ಗೆನೇ ಹೇಳಿದ್ದೀನಲ್ಲ, ಮಚ್ಚಲ್ಲಿ ಎಷ್ಟು ಥರದ ಮಚ್ಚಿದೆ ಅಂತ.
ನೋಡಿಲ್ಲ.
ಅದು ಯಾವುದೋ ಒಂದು ವಿಡಿಯೋದಲ್ಲಿ ಇದೆ. ಇದಾಯ್ತಾ? ಇಲ್ಲಿ ನೋಡಿ,
ಇರಲಿ, ಮಾಡ್ತೀವಿ ಬಿಡಿ ಸರ್ ಅದು.
ಅಲ್ಲಿ ನೋಡಿ, ಈ ಕಡೆ ಹಿಂಗೆ ಬಂತಾ?
ಇದೆಲ್ಲ ಇಲ್ಲಿಲ್ಲ ಹಿಂಗೆ ಹಾಕ್ಬಿಡೋದ ಸರ್ ಇದು?
ಹ್ಞೂ.
ಅಷ್ಟೇ ಅಷ್ಟೇ ಅಷ್ಟೇ
ಅಷ್ಟೇ.
ಹಾಂ,
ಹ್ಮ್.
ನೋಡಿ, ಅಷ್ಟೇ. ಅಲ್ಲಿ ನೋಡಿ, ಗೊತ್ತಾಯ್ತಲ್ಲ? ಇಲ್ಲಿ ಯಾವ್ದು ಬಿಟ್ಟಿದ್ದೀವಿ ನಾವು ಈಗ?
ಆಯಿತು ಸರ್.
ಇದನ್ನು ಬಿಟ್ಕೊಂಡಿದ್ದೀವಿ.
ಹಾ,
ಹೌದು ಹೌದು.
ಹಾಂ, ಇನ್ನು ಬಾಕಿ ಇದನ್ನ ಮಲಗಿಸ್ಕೊಳ್ಳಿ ಹಿಂಗೆ, ಹಿಂಗೆ ಹೊಳ್ಕೊಳ್ಳಿ ಹಿಂಗೆ. ಈ ಕಾವು ವಾತಾವರಣದಲ್ಲಿ ಗಿಡ ಅಷ್ಟು ಬೆಳವಣಿಗೆ ಆಗಲ್ಲ. ಯಾವುದು ಇದು ನಿಮ್ಮ ಪೆಪ್ಪರು ಜೂನ್ ಜುಲೈಗೆ ಹಾಕ್ಬಿಟ್ರೆ ಅಷ್ಟೊತ್ತಿಗೆ ಗಿಡ ಇಷ್ಟು ದಪ್ಪ ಬರ್ತದೆ.
ಹ್ಞೂ. ಹ್ಞೂ, ಸರಿ ಸರ್.
ಆವಾಗ ಅದು ಕ್ಲೀನಾಗಿ ಬಳ್ಳಿ ಹಬ್ಕೊಂಡು ಹೋಗ್ತದೆ. ನಿಮ್ಗೆ ಇನ್ನೂ ಇದನ್ನ ಡ್ರೆಸ್ ಮಾಡ್ಬೇಕಂದ್ರೆ ನೋಡಿ ಈ ಥರ ಮಾಡ್ಕೋಬೋದು
ಸರಿ ಸರ್.
ನೋಡಿ ಮಿಸ್ ಅಷ್ಟೇ. ಹಿಂಗೆ ಮಾಡ್ಕೋಬೋದು, ಹಿಂಗೆ ಮಾಡ್ಕೋಬೋದು ಹಿಂಗೆ.
ತೆಗಿತೀವಿ ಬಿಡಿ ಸರ್.
ಹ್ಞೂ.
ಹಾಗೆ ಇದೇನಾಗ್ತದೆ, ಸ್ಟ್ರೈಟ್ ಹೋಗ್ತದೆ.
ಸರಿ ಸರ್.
ಆಮೇಲೆ ನುಗ್ಗೆನೆಲ್ಲ 5 ಅಡಿಗೆ ಫಸಲು ಕಿತ್ಕೊಂಡಾದ್ಮೇಲೆ ನುಗ್ಗೆನ
ಹಾಂ. ಹ್ಞೂ.
ಕ್ಲೀನಾಗಿ ನೋಡಿ ಈ ಥರ ಇದೆಯಲ್ವ, ಈ ಕಡೆ ಪಾಪ ನುಗ್ಗೆನ ಏನು ಮಾಡಬೇಕು ನೀವು, ಇದು ಒಂದು 5 ಅಡಿ ನಮ್ಮ ಒಂದು ಎದೆಯ ಮಟ್ಟಕ್ಕೆ ಲೆಕ್ಕ ಹಾಕೊಳ್ಳಿ.
ಹ್ಮ್.
ಹಾಂ ಸರ್.
ಒಂದು ಎದೆ ಮಟ್ಟಕ್ಕೆ ಏನು ಮಾಡಬೇಕು, ಕ್ಲೀನಾಗಿ ಹಿಂಗೆ ಕಟ್ ಮಾಡಿ ಇಲ್ಲಿ ತೊಪ್ಪೆ ಅನ್ಸ್ಬಿಡ್ಬೇಕು ಇಲ್ಲಿಗೆ, ಇಲ್ಲಿ ತೊಪ್ಪೆ ಹಾಕ್ಬಿಡ್ಬೇಕು ಇಲ್ಲಿಗೆ.
ಓಕೆ, ಕಟ್ ಮಾಡಿದ್ದೆಲ್ಲ.
ಹ್ಞೂ.
ತೊಪ್ಪೆ ಹಾಕಿದಾಗಿಲ್ಲ ಅಂದರೆ ಇಲ್ಲಿ ಒಂದು 10ರಿಂದ 20 ಚಿಗುರು ಬರ್ತದೆ.
ಸರಿ ಸರಿ.
ಆಗ ನಿಮಗೆ ಕಿತ್ಕೊಳ್ಳೋಕೆ ಹಾರ್ವೆಸ್ಟಿಂಗ್ ಮಾಡೋಕ್ಕೆ ಈಸಿ. ಇವಾಗ ಹೂವು ಇದೆ, ಸ್ವಲ್ಪ ಬಿಟ್ಕೊಳ್ಳೋಣ ಇಲ್ಲ. ಹಾಂ, ಸುಮ್ಮನೆ ಒಂದು ಎಕ್ಸಾಂಪಲ್ ತೋರಿಸಿದೆ ನೋಡಿ. ಈ ಮಟ್ಟಕ್ಕೇನೆ ನೋಡಿ, ಹಿಂಗೊಂದು ಏಟ್ ಹೊಡೆದು ಹಿಂಗೊಂದು ಏಟ್ ಹೊಡ್ಕೊಂಡು ಸಾಕು ನಿಮಗೆ.
ಹ್ಞೂ.
ನುಗ್ಗೆ ತುಂಬಾ ಸಾಫ್ಟ್ ಇದೆ ಅಲ್ವಾ? ಅದು ಅಷ್ಟು
ನೋಡಿ ಇಲ್ಲಿಗೆ ಏನು ಮಾಡ್ಬೇಕು ನೀವು, ಒಂದು ತೊಪ್ಪೆ ಹಾಕ್ಬಿಟ್ರೆ ಅದು ಒಣಗ್ತಾ ಇರ್ತದೆ.
ತೊಪ್ಪೆ ಹಾಕೋತಾ ಹೋಗ್ಬೇಕು.
ಅದ್ರ ಮಟ್ಟಕ್ಕೆ ಅದು ಮಾಡ್ಬೋದು. ನಿಮ್ಮ ರಸ್ತೆನೇ ನೀವು ಕ್ಲೀನ್ ಮಾಡ್ಬೇಕು. ಇವಾಗ ಮೇನ್ ಇರೋದು ನಿಮಗೆ ರಸ್ತೆ. ಹಾಂ, ಇದು ನೋಡಿ ಇಲ್ಲೆಲ್ಲ ಗೆಣಸು ಹಾಕಿದ್ರಲ್ಲ, ಇದೆಲ್ಲ ಬಂದ್ಬಿಡುತ್ತೆ, ಬರ್ಬೇಕದು.
ಸರಿ ಸರಿ.
ಇದು ಗ್ಲೀಸಿಡೆ ಮಾತ್ರ ಹಿಂಗೆ ಇರಲಿ, ಗ್ಲೀಸಿಡೆ ಏನು ಮುಟ್ಟಕ್ಕೆ ಹೋಗ್ಬೇಡಿ.
ಹಾಂ.
ಸರಿ ಸರ್, ಅಂದ್ರೆ ಗಿಡ ಪಕ್ಕ ಇರೋದಷ್ಟೇ ಟ್ರಿಮ್ ಮಾಡ್ಕೋತಾ ಇರೋದು ನಾವು.
ಹಾಂ, ಗಿಡದ ಪಕ್ಕ ಇರೋದು ಮಾತ್ರ ಟ್ರಿಮ್ ಮಾಡ್ಕೊಳ್ಳಿ,
ಹಾ.
ಸರಿ
ಬಾಕಿ ಇರೋದು ಹಂಗೆ ಇರಲಿ. ಈಗ ಎಷ್ಟೇ ದೊಡ್ಡ ಮಳೆ ಬಂದ್ರೂ ನಿಮ್ಗೆ ಏನಾಗುತ್ತೆ, ಇಲ್ಲಿ ಸುಮ್ಮನೆ ಹಿಂಗೆ ತಿರ್ಗಾಡುವಾಗ ಇದನ್ನೆಲ್ಲ ಸ್ವಲ್ಪ ಸವರ್ಕೊಳ್ಳಿ, ಹಿಂಗೆ ಹಿಂಗೆಲ್ಲ ಸವರ್ಕೊಳ್ಳಿ, ಹಿಂಗೆಲ್ಲ ಹಿಂಗೆಲ್ಲ ಸವರ್ಕೊಳ್ಬೇಕು, ಹಿಂಗೆಲ್ಲ ಹಿಂಗೆಲ್ಲ ಸ್ವಲ್ಪ ಸವರ್ಕೊಂಡು ಇಲ್ಲಿ ಆಯ್ಕೆ ಮಾಡೋಕಷ್ಟೇ.
ಸರಿ.
ನೋಡಿ, ಈ ದೊಡ್ಡ ಕಾಂಡ ಬಿಟ್ಕೊಳ್ಳಿ,
ಹಾಂ.
ಸರಿ ಸರ್.
ಸಖತ್ತಾಗಿ ಬರ್ತದೆ ಇದು. ನೋಡಿ, ಅಲ್ಲಿ ಮೂಲೆಯಲ್ಲಿ ಅಲ್ಲೊಂದು ಬಿಟ್ಕೊಳ್ಳಿ,
ಹ್ಞೂ
ಅದೇ ಸ್ಟಾರ್ಟಿಂಗ್ ಒಂದು.
ಸ್ಟಾರ್ಟಿಂಗ್ ಒಂದು ತಪ್ಪದು
ಹ್ಞೂ
ಹಾ.
ಇಲ್ಲೊಂದು ಬಿಡ್ತೀರಿ, ಬಾಕಿ ಅದನ್ನೆಲ್ಲ ಹೊಡೆದಾಕ್ಬಿಡೋದೆ, ಗೊತ್ತಾಯ್ತಾ?
ಹ್ಞೂ
ಆಮೇಲೆ ಇಲ್ಲೊಂದು ತಪ್ಪದಾಯ್ತಾ ನೋಡಿ, ಇಲ್ಲೊಂದು ತಪ್ಪದಿದೆ, ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ ಇಲ್ಲಿ.
ಹ್ಞೂ
ಓಕೆ, ದಪ್ಪ ದಪ್ಪದಿರೋದು ಬಿಟ್ರೆ ಆಯ್ತು.
ಅದಂದ್ರೆ ನಮಗೆ ಸ್ಟ್ರೈಟ್ ಮುಂದೆ ಪೆಪ್ಪರ್ ಹಾಕ್ಬೇಕಲ್ವಾ,
ಹ್ಞೂ.
ಅದೇ
ಅದಕ್ಕೆ ಅದು ಅಂದಾಜು ನಮ್ಗೊಂದು ನಿಮ್ಮ
ಕೈ.
ಒಂದ್ ಮಾರು, ಒಂದ್ ಮಾರು.
ಕೈಯಲ್ಲಿ ಒಂದು ಮಾರು 6ರಿಂದ 10 ಅಡಿ ಒಳಗಡೆ
ಹ್ಞೂ
10 ಅಡಿ.
ಹ್ಞೂ.
ಇದ್ರೆ ಸಾಕು.
ಹ್ಮ್.
ನೋಡಿ, ಇವಾಗ ಒಂದು ದೊಡ್ಡ ಫಾರೆಸ್ಟ್ ತರ ಕಾಣ್ತಾ ಇಲ್ವಾ ಇದು?
ಹ್ಞೂ ಸರ್, ಬಂದವರೆಲ್ಲ ಫೀಲೇ ಬೇರೆ.
ಹಾ ಅಲ್ವಾ?
ಅಲ್ಲಿಗೂ ವಾತಾವರಣ ಇಲ್ಲಿಗೂ ಅಲ್ಲಿಗೂ
ಹಾ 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 ಹಾ
ತಂಪಾಗಿರುತ್ತೆ. ನಮ್ಗೆ ಬಿಸಿಲು ಶಾಖನೇ ಗೊತ್ತಾಗಲ್ಲ ಇಲ್ಲಿ ಒಳಗಡೆ ಇದ್ರೆ.
ಗೊತ್ತಾಗ್ತಾ ಇಲ್ಲ.
ಸುಮಾರು ಬಂದಿಲ್ಲ ಟೈಮ್ ಸ್ಪೆಂಡ್ ಮಾಡಿ.
ಹಾ ಹಾ, ಒಂದು ಇಲ್ಲೊಂದು 5 ಡಿಗ್ರಿ ಟೆಂಪ್ರೇಚರ್ ಕಡಿಮೆ ಇದೆ ಇಲ್ಲಿ.
ಹಾಂ.
ಇಲ್ಲಿ ಖಂಡಿತ 5.
5 ಡಿಗ್ರಿ ಇದೆ ಅಂತೀರಾ? ಹಾ.
ನೀವು ಹೊರಗಡೆ ಪಕ್ಕದ ತೋಟಕ್ಕೂ ಈ ತೋಟಕ್ಕೂ ನೀವು ಲೆಕ್ಕ ಹಾಕೊಂಡ್ರೆ 5 ಡಿಗ್ರಿ ಇದೆ. ಮತ್ತೆ ಇಲ್ಲಿ ಕೆಳಗಡೆ ನೋಡಿ, ಇವಾಗ ಏನು ಕಳೆ ಗಿಳೆ ಇದೆಯಾ?
ಇಲ್ಲ, ಈ ಕಡೆ ಏನು ಇಲ್ಲ.
ಇಲ್ಲಿ ಎಲ್ಲೂ ಬರ್ತಾ ಇಲ್ಲ.
ಕಳೆ ಬರಲ್ಲ ಇನ್ನು.
ಹ್ಮ್. ಅದೇ.
ಇದೀಗ ಒಂದು ದೊಡ್ಡ ಅರಣ್ಯ, ನಿಮ್ಗೆ ಒಂದು ಅಮೆಝಾನ್ ಕಾಡಲ್ಲಿ ತಿರುಗಾಡಿದ ಅನುಭವ ಇದ್ರೊಳಗಾಗುತ್ತೆ. ಇಷ್ಟು ಒಂದು ದೊಡ್ಡ ಕಾಡನ್ನ ನಿರ್ಮಾಣ ಮಾಡ್ಬೇಕಾದ್ರೆ ನೂರಾರು ವರ್ಷ ತಗೊಳ್ತಾರೆ.
ಹೌದು,
ಹ್ಞೂ.
ನಿಮ್ದು ಎಷ್ಟು ತಿಂಗಳಾಯ್ತು ಇದು?
6 ತಿಂಗಳು.
6 ತಿಂಗಳು ಸರ್.
6 ತಿಂಗಳಿಗೆ 5ನೇ ತಿಂಗಳು 5 ತುಂಬಿರ್ಬೇಕಂತೆ.
ಹಾ, ಅದೇ ಜೂನ್ ಮೊದಲನೇ ವಾರದಲ್ಲಿ ಬೀಜ ಎಲ್ಲ ಹಾಕಿದೆ.
ಹಾ, ನಿಮ್ದು ಯಾವಾಗ ನಮ್ದು ಇದು ಮಾಡಿದ್ ನೀವು, ಯಾವುದು ಏನದು ನಾವು ಹೇಳೋದು, ಅಕ್ಷಯ ತೃತೀಯ.
ಹಾ, ಮೇ 10ನೇ ತಾರೀಕು ಹಾಕಿದ್ದು.
ಹಾ, ಅಕ್ಷಯ ತೃತೀಯ ಆಯ್ತು. ಆಮೇಲೆ ಜೂನು,
ಅದಾಗೊಂದ್ ವಾರಕ್ಕೆ ಜೂನ್ ಫಸ್ಟ್ ವೀಕ್ ಅಲ್ಲೇ.
ಆ ಮಳೆ ಬಂದಿದೆ ಯಾವ ಡೇಟ್ ನೋಡಿ, ಮಳೆ ಬಂದು ಎಲ್ಲ ಕೊಚ್ಚೋಯ್ತಲ್ಲ.
ಅದು ಮೇ ಎಂಡಲ್ಲೇ ಸರ್, ಮೇ 30.
ಮೇ 28, 31 ಆ ಡೇಟಲ್ಲಿ.
ಹಾ, ಈಗ ನೋಡಿ, June, July, August, September, October, November, December.
ಹ್ಮ್.
December ಇನ್ನೂ ಇದೆ. ಒಟ್ಟಿನಲ್ಲಿ 6 ತಿಂಗಳು ತೋಟ ಇದು
6 ತಿಂಗಳು ಸರ್, 6
6 ತಿಂಗಳು ಸರ್.
ಅಲ್ವಾ?
ತಿಂಗ್ಳಿಗೆ.
ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಸ್ವಲ್ಪ ಆದ್ರೂ ಮನಸ್ಸು ಗಮನ ತಗೊಂಡು ಒಂದೊಂದು ಊರಲ್ಲಿ ಈ ಥರದ 2-2 ಎಕರೆ ತೋಟ ಮಾಡಿದ್ರು ಆ ಊರು ವಾತಾವರಣನೇ ಬದಲಾಗ್ತದೆ.
ಹ್ಞೂ.
ಮತ್ತೆ ಬದಲಾವಣೆ ಅಂದ್ರೆ ಅವ್ರು ತಗೊಂಡು ಹೋಗ್ಬಿಟ್ಟು ತುಂಬಾ ಜನ ಕೃಷಿ ಅಧಿಕಾರಿಗಳು ಮತ್ತೆ ಸರ್ಕಾರ ಏನ್ ಮಾಡ್ತಾರೆ, ಬಸ್ನಲ್ಲಿ ತುಂಬಿಸ್ಕೊಂಡು ಹೋಗಿ ಅವ್ರನ್ನ ಕೃಷಿ ಆಫೀಸಲ್ಲಿ ಕೂತ್ಕೊಂಡು ಮಾತಾಡ್ತಾರೆ. ಅಲ್ಲೆಲ್ಲ ಮಾತಾಡ್ಬೇಕಾಗಿರೋದು ಕೃಷಿ ಆಫೀಸಲ್ಲಿ ಇನ್ಯಾರು ಮಾತಾಡಬಾರ್ದು. ಇಂಥ ಜಾಗಕ್ಕೆ ಬಂದು ತೋರಿಸ್ಕೊಡ್ಬೇಕು ಅವ್ರಿಗೆ.
ಹ್ಮ್.
ಅದು ನಮ್ಮೊಂದು ಸೈಡಲ್ಲಿ ಇಟ್ಬಿಡ್ಬೇಕು. ಯಾಕೆಂದ್ರೆ ಈಗ ನಾವು ಮಾಡಿದವರು ಉತ್ತರ ಏನೇನೋ ಹೇಳ್ತೀವಿ ಅಂದ್ಬಿಟ್ಟು ನಿಮ್ಮ ಕೈಲಿ ಮಾತಾಡ್ಸ್ಬೇಕು ಅವರು. ಅವಾಗ ನೀವು ಸತ್ಯ ಹೇಳ್ತೀರಾ ಅಲ್ವಾ? ಏನ್ ನಡೀತು ಅಂತ ಸತ್ಯ ಯಾರಿಂದ ತಿಳಿಬೇಕೀಗ? ಹನುಮಂತರಾಜ್ ಅವ್ರಿಂದ ತಿಳ್ಕೊಬೇಕು. ನಿಮ್ಮ ಹೆಸರಮ್ಮ?
ಮಧು.
ಹಾ, ಮಧು ಅಮ್ಮನಿಂದ ಇವರಿಂದ ನಾವು ತಿಳ್ಕೊಬೇಕು ವಿಷಯ.
<laughs> ನಮ್ಗೆ ಆಶ್ಚರ್ಯ ಸರ್, ಇದು 6 ತಿಂಗಳಲ್ಲಿ ಇಷ್ಟು ಬೆಳ್ದಿದೆ ಅಂದ್ರೆ.
ಇಲ್ಲಿ ಏನ್ ಹಾಕಿದೀವಿ, ಎಷ್ಟು ಯೂರಿಯಾ ಹಾಕಿದೀರಾ, ಎಷ್ಟು ಪೊಟಾಸ್ ಹಾಕಿದೀರಾ ಹೇಳ್ಬಿಡು, ಕೇಳಿ ನೋಡೋಣ
<laughs>
ಸರ್, ನಾವು ಇಲ್ಲಿಗೆ ನೀರ್ ಬಿಟ್ಟು ಇನ್ನೇನು ಕೊಟ್ಟಿಲ್ಲ ಸರ್.
ಅಲ್ವಾ?
ಹೌದು,
ನೀರು ಕೊಟ್ಟಿಲ್ಲ ಈ ಸಲ, ಮಳೆನೂ ಚೆನ್ನಾಗ್
ನೀರು ಬಿಟ್ಟು
ಮಳೆ ಚೆನ್ನಾಗಾಯ್ತು.
ಆಗ್ಬಿಟ್ಟಿದೆ ಸರ್.
ಮಳೆ ಚೆನ್ನಾಗಾಗಿದೆ. ಆ ನೀರು ಮತ್ತೆ ಇಂಥ ವಾತಾವರಣ ಕ್ರಿಯೇಟ್ ಮಾಡಿದ್ಮೇಲೆ ಇಲ್ಲಿ ನೀರು ಕೊಡೋ ಅವಶ್ಯಕತೆನೇ ಇಲ್ಲ.
ನೀರ್ ಅದೇ ಡ್ರೈ ಆದಾಗ ಒಂಚೂರು ನೀರ್ ಬಿಡ್ತೀವಿ ಬಿಟ್ರೆ.
ಹ್ಮ್.
ಇನ್ನು ಇಲ್ಲಿಗೆ ನೀರಿನ ಅವಶ್ಯಕತೆನೇ ಇಲ್ಲ. ನೀವು ಇನ್ನು ಬೋರು ಗೀರು ಅದೆಲ್ಲ ಏನಾದ್ರು ಆಯ್ತಪ್ಪ ಅಂದ್ರೆ ಸುಮ್ಮನೆ ಇದ್ಬಿಡಿ, 4 ದಿನ ಏನಾಗಲ್ಲ, 15 ದಿನ ಸುಮ್ಮನೆ ಇದ್ಬಿಡಿ.
ಹಾ.
ಅರಣ್ಯ ಯಾವುದೇ ಬೋರು ಯಾವುದೇ ನೀರಿಂದ ಅದು ನಡೀತಾ ಇಲ್ಲ. ಅದು ನಡೀತಾ ಇರೋದೇ ಒಂದು ಮಲ್ಚಿಂಗ್ ಇಂದ. ಮೇನ್ ನೋಡಿ ಇವಾಗ ಇಲ್ಲೆಲ್ಲ ಈಗ ಸತ್ತೆ ಗೀತೆ ಎಲ್ಲ ಬಿದ್ದಿದೆ ಅಲ್ವಾ?
ಹ್ಮ್.
ಹಾ.
ಇಲ್ಲಿ ನೋಡಿ ಎಷ್ಟು ಸತ್ತೆ ಬಿದ್ದಿದೆ ನೋಡಿ, ಎಷ್ಟು ಮಲ್ಚಿಂಗ್ ಇದೆ ನೋಡಿ.
ಅದೇ.
ಮೊದಲು ಆರಂಭದಲ್ಲಿ ಕಳೆ ಬರ್ತಾ ಇತ್ತು ಅಲ್ವಾ? ಕಳೆ ತೆಗೆದು ತೆಗೆದು ನಿಮ್ಗೆ ಸ್ವಲ್ಪ ಸುಸ್ತಾಗಿದೆ ಅಲ್ವಾ?
ಹೌದು.
ಈಗ ನೋಡಿ ಎಷ್ಟು ಮಣ್ಣು ಕಡ್ಡಿ ಹ್ಯೂಮಸ್ಸು ಎಷ್ಟು ಇಲ್ಲಿ ರೆಡಿ ಆಗ್ತದೆ.
ಅದೇ. ನಡೆಯುವಾಗ್ಲೇ ಗೊತ್ತಾಗುತ್ತೆ ಸರ್, ಇಲ್ಲಿ ಬೌನ್ಸು ಆ ಪಕ್ಕದ ಇದಕ್ಕೂ ಇಲ್ಲ.
ಮೂವ್ಮೆಂಟ್ ಹೌದೌದು, ಆ ಸ್ಮೂತ್ನೆಸ್ ಆಗಿದೆ. ಹಾಂ, ಆಮೇಲೆ ಇದನ್ನೆಲ್ಲ ಅಷ್ಟೇ, ನೀವು ಸ್ವಲ್ಪ ತಿರುಗಾಡುವಾಗ ಇನ್ನು ಗೊತ್ತಾಯ್ತಲ್ವಾ ಕಟ್ ಮಾಡೋದು. ನುಗ್ಗೇನು ಅಷ್ಟೇ, ನುಗ್ಗೇನು ಸ್ವಲ್ಪ ದಿನ ಬಿಟ್ಟುಬಿಡಿ, ಯಾಕೆಂದ್ರೆ ಈಗ ಕಾಯಿ ಆಗೋದೆಲ್ಲ ಕಾಯಿ ಆಗ್ಬಿಡ್ಲಿ.
ಹಾ.
ಆಮೇಲೆ ಕ್ಲೀನಾಗಿ ಅದನ್ನ ಕಟ್ ಮಾಡ್ಕೊಂಡು ಅದಕ್ಕೊಂದು ತೊಪ್ಪೆ ಹಾಕೊಂಡು ಅದು ಹೋದ್ರೆ, ಈಗ ನಾವು ಇಲ್ಲಿ ಹೋದ್ರೆ ಯಾವುದೋ ಒಂದು ಕಾಡೊಳಗೆ ಹೋದಂಗೆ ಆಗ್ತದೆ ಅಲ್ವಾ? ನೋಡಿ ಒಂದು ದೊಡ್ಡ ಒಂದು ಅರಣ್ಯದೊಳಗಡೆ ಹೋದಂಗೆ ಆಗ್ತದೆ. ಇಲ್ಲಿ ಈಗ ಗ್ಲೀಸಿಡಿದ ಪಕ್ಕದಲ್ಲಿ ಯಾವ್ದಾದ್ರು ಹಣ್ಣಿನ ಗಿಡ ಏನಾದ್ರು ಇದ್ರೆ
ಇಲ್ಲಿ ಬಾಳೆ ಇದೆ ಸರ್ ಇಲ್ಲಿ.
ಅಲ್ಲಿ ನೋಡಿ ಇಲ್ಲಿ
ಅದೇ ಇಷ್ಟು ಸಾಕಾ? ನಾವ್ ಇಷ್ಟು ಟ್ರಿಮ್ ಮಾಡಿ ಬಿಟ್ಟಿದೀವಿ.
ಸಾಕು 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 ಸಾಕು, ಇಷ್ಟು ಸಾಕು.
ಇದನ್ನ ಎಲ್ಲ ಸ್ವಲ್ಪ
ಅದನ್ನ ನೀವು ಟ್ರಿಮ್ ಮಾಡುವಾಗ ಏನ್ ಮಾಡ್ಬೇಕಂದ್ರೆ ಅದ್ರ ಎಲೆನ ಸ್ವಲ್ಪ ಹಿಂಗೆ ಪಕ್ಕದಲ್ಲಿ ಎಲ್ಲ ದೂರದಲ್ಲಿ, ಇಲ್ಲಿ ಪಕ್ಕದಲ್ಲಿ ಸ್ವಲ್ಪ ದೂರ ಮುಟ್ಟಬಾರ್ದು ಅದಕ್ಕೆ.
ಪಕ್ಕದಲ್ಲೇ ಹಾಕೋಬೇಕು.
ಆ ಮುಟ್ಟಿದ್ರೆ ಅದೊಂದು ಫಂಗಲ್ ಇನ್ಫೆಕ್ಷನ್ ಆಗ್ತದೆ ತ್ಯಾವ ಇರೋದ್ರಿಂದ.
ಓಕೆ. ಓಕೆ.
ನೀವು ಹೆಂಗೆ ಮಾಡ್ಕೋಬೇಕು, ಹಿಂಗೆ ನೋಡಿ ಹಿಂಗೆ ಹಾಕೋಬೇಕು, ಹಿಂಗೆ ಹಿಂಗೆ ಬುಡಕ್ಕೆ ಹಿಂಗೆ ಹಾಕೋಬೋದು. ಬಾಳೆ ಗಿಡ ಬುಡಕ್ಕೆ ಹಾಕೋದು. ಬಾಳೆ ಗ್ಲಿಸಿಡೆ ಇರೋ ಲೈನಲ್ಲೆಲ್ಲ ಎಲ್ಲ ಗಿಡನೂ ಅದ್ಭುತವಾಗಿರ್ತದೆ. ಇದು ನೋಡಿ ಇವಾಗ ಬಿಸಿಲು ಕೇಳ್ಕೊಂಡು ಹೋಗ್ತಾ ಇದೆ. ನೀವು ಯಾವಾಗ ಅದನ್ನ ಕಟ್ ಮಾಡಿಬಿಟ್ಟು ದೂರ ದೂರ ಬಿಡ್ತೀರೋ ಬಾಳೆ ಪಿಕಪ್ ಆಗ್ಬಿಡುತ್ತೆ.
ಇನ್ನು ಬಿಸಿಲು ಬರ್ಬೇಕಾ ಇದಕ್ಕೆ? ಸಾಕಾ?
ಇನ್ನು ಬಿಸಿಲು ಬೇಕು ಇವಾಗ, ಅದಕ್ಕೆ ನೀವು ಅಗಸೆ ಗ್ಲಿಸಿಡಿಯನ್ನ ಕಟ್ ಮಾಡಿ ಅಂತ ಹೇಳ್ತಾ ಇರೋದು.
ಓಕೆ. ಇಲ್ಲೊಂದು ಇದಿದೆ, ಏನು ಕರ್ಬೇವು.
ಅಲ್ಲಿ ನೋಡಿ ಹಿಂಗೆ ಇಷ್ಟೇ ಕಟ್ ಮಾಡಿ ಹಿಂಗೆ ಬುಡಕ್ಕೆ ಹಾಕೋದು. ಇಲ್ಲಿ ಒಳಗಡೆ ಇದೆ.
ನಾವು ಈ ಬುಡಕ್ಕೆ ಹಾಕ್ತಿರ್ಲಿಲ್ಲ ಸರ್, ಅದೊಂದು ತಪ್ಪು ಮಾಡ್ತಾ ಇದ್ವಿ.
ಹಾಂ, ಇದ್ರ ಬುಡದಿಂದ ಇದಕ್ಕೆ ಹಾಕಿ, ಅಗಸೆನ ಕಿತ್ತು ಗ್ಲಿಸಿಡಕ್ಕೆ ಹಾಕಿ, ಗ್ಲಿಸಿಡನ ಕಿತ್ತು ಅಗಸೆಗೆ ಹಾಕಿ, ಬದಲಾವಣೆ ಮಾಡಿ.
ನಾವಂದ್ರೆ ಮಧ್ಯಕ್ಕೆ ಹಾಕ್ತಾ ಇದ್ವಿ. ಅದಕ್ಕೆ.
ಮತ್ತೆ ಈಗ ಎಲ್ಲ ನೀವು ಸ್ಟಮ್ಮು ನಾನು ಬಂದಾಗ ಎಲ್ಲ ತುದಿ ತುದಿ ಇಟ್ಕಿ ಇಚ್ಕಿ ಇಚ್ಕಿ ಬಿಟ್ಟಿದ್ದೆ, ಅವೆಲ್ಲ ಕವರ್ ಹೊಡೆದಿದೆ. ನೀವು ಅದನ್ನ ಸ್ವಲ್ಪ ಏನು ಮಾಡ್ಬೇಕಾದ್ರೆ ದೊಡ್ಡ ದೊಡ್ಡ ನೋಡಿ ಆ ಥರ ಕಾಂಡ ಇದೆಯಲ್ಲ, ಹೈಟ್ ಹೋಗಿದೆಯಲ್ಲ, ಇದು ಇಂಥದ್ದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ಗೆ ಗೊತ್ತಾಗ್ಬಿಡ್ತದೆ.
ಹಾ.
ಈಗ
ಹ್ಮ್.
ದೊಡ್ಡದು.
ಸ್ಟ್ರೈಟ್ ಇದೆ ಇದು, ಇದನ್ನ ಬಿಟ್ಕೊಳ್ಳಿ.
ಹ್ಮ್.
ಇನ್ನು ಸ್ವಲ್ಪ ದೂರದಲ್ಲಿ ಅಲ್ಲೊಂದು ಬಿಟ್ಕೊಳ್ಳಿ. ಹಾಂ,
ಇಲ್ಲಿ ಗಿಡಗಳಿದೆಯಲ್ಲ, ಗಿಡಗಳ ಪಕ್ಕ ಬೇಡ ಅನ್ಸುತ್ತಲ್ವಾ ಸರ್?
ಗಿಡಗಳ ಪಕ್ಕ
ಇಲ್ಲಿ ಅಕ್ಸೆ ಇರುತ್ತಲ್ಲ, ಇಲ್ಲಿ ಇದಿದೆ
ಹಾ ಹಾ
ಅಲ್ಲ, ಇದು ಚೆನ್ನಾಗಿದೆ ಅನ್ಸಿದ್ರೆ ಇದನ್ನ ಸೆಲೆಕ್ಟ್ ಮಾಡ್ಕೋಬೋದಾ ಅಂತ, ಇದು ಹತ್ರ ಇದೆಯಾ?
ದಾಳಿಂಬ್ರೆ ಹಣ್ಣು. ಮಾಡ್ಕೋಬೋದಾ ಅಥವಾ ಗಿಡ ಪೆಪ್ಪರ್ ಇದ?
ಅದು ಸೆಲೆಕ್ಟ್ ಮಾಡ್ಕೋಬಹುದು, ತೊಂದರೆ ಏನಿಲ್ಲ. ತೊಂದರೆ ಪೆಪ್ಪರಲ್ಲಿ ಹೋಗ್ತದೆ, ಅದ್ರ ಪಾಡಕ್ಕೆ ಹೋಗ್ತದೆ.
ಓಕೆ,
ನೀವು ಯಾವ್ದು ಅಂಕುಡು ಅಂಕುಡು ಸೆಲೆಕ್ಟ್ ಮಾಡ್ಕೊಳ್ಬೋದು, ದಪ್ಪನೇ ಸೆಲೆಕ್ಟ್. ಇದು ಒಂದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಇದನ್ನ ಕಟ್ ಮಾಡ್ಬಿಡಿ ಅಷ್ಟೇ.
ಒಂದ್ ಕಟ್ ಮಾಡ್ಕೊಳ್ಳೋದು.
ಹಾ, ಇದನ್ನ ಕಟ್ ಮಾಡ್ಬಿಟ್ರೆ ಆಯ್ತು. ಹ್ಞೂ, ಬಿಡಿ ಬಿಡಿ, ಅದರಲ್ಲೆಲ್ಲ ಇದು ಈ ಬೆಡ್ಲೆ ಬದನೆಕಾಯಿ ಹೀರೆಕಾಯಿ ಕುಯ್ಬ.
<laughs> ಇಲ್ಲ ಸರ್, ಸುಮಾರು ಹೊಡೆದಾಕಿದೀನಿ ಇದ್ರಲ್ಲೇ.
ಹೌದಾ? ಹೌದಾ, ಹೊಡೆದಿದ್ದೀವಿ.
ಇದು ಯಾವ ಗಿಡ ಸರ್ ಇದು?
ನೀವೇನಿಲ್ಲ, ಅದು ಟೈಮಲ್ಲಿ ಒಂದು ಅದು ಹನುಮಫಲ.
ಹನುಮಫಲ.
ಹಾಂ, ಭಾಳ ಚೆನ್ನಾಗಿ ಬರ್ತದೆ ಹನುಮಫಲ.
ಅದೇ ಅದೇ ನಮ್ಗೆ ಇನ್ನು ಇಲ್ಲಿ ಗಿಡದ್ದು ಐಡೆಂಟಿಫಿಕೇಶನ್ ಸ್ವಲ್ಪ ಗೊತ್ತು.
ಹಾಂ ಹಾಂ, ಅದು ನೋಡಿ, ಅದು ಬಾಳೆ, ಅಲ್ಲಿ ಬಾಳೆ.
ಅಲ್ಲಿ ಹೋಗಿ ಬಂದಿದೆ ನೋಡಿ ಬಾಳೆ.
ಇದು ನೋಡಿ, ಅಲ್ಲಿ ಕರ್ಬೇವು. ಬಾಳೆ ನಿಮ್ದು ಅದೇನು ಸಿಗು ಹೊಡೆದೇ ಹೊಡಿತದು.
ಹೌದಾ?
ಇಲ್ಲಿ ನೋಡಿ, ಇದು ಕರ್ಬೇವು, ಇದು ಕರ್ಬೇವು, ಕರ್ಬೇವು.
ಹಾ, ಕರ್ಬೇ ಅದು ಗೊತ್ತು ಮಾಮೂಲಿ. ಇದು ಪಪ್ಪಾಯ.
ಇದು ಪಪ್ಪಾಯ.
ಇದಕ್ಕೆ ಬಿಸಿಲು ಸಾಕಾಗ್ತಿಲ್ವಾ ಇನ್ನೊಂಚೂರು?
ಸಾಕಾಗ್ತಿಲ್ಲ ಅಂದ್ರೆ ಬರ್ತದೆ, ಸಾಕು, ತಡ್ಕೊಳ್ತದೆ, ಬರ್ತದೆ. ನೋಡಿ, ಇದೆಲ್ಲ ನೀವು ಫ್ರೀ ಮಾಡ್ಕೋಬೇಕು, ಇದನ್ನೆಲ್ಲ ಫ್ರೀ ಮಾಡ್ಬಿಟ್ಟಿದ್ದೀರಾ. ಈಗ ನೋಡಿ,
ಅದ್ ಮಾಡ್ದಷ್ಟು ಚೆನ್ನಾಗಿ ಬೆಳ್ಕೊತಾ ಇದೆ ಎಲ್ಲ.
ಹೌದು, ಸ್ವಲ್ಪ ಫ್ರೀ ಮಾಡ್ಕೊಳ್ತಾ ಹೋಗ್ಬೇಕಷ್ಟೆ. ನನಗಂತೂ ಈ ಥರ ನೋಡಿದಾಗ ಏನಾಗ್ತಂದ್ರೆ, ಅಪ್ಪ ನಾವು ಏನೋ ಎಲ್ಲರೂ ಏನೋ ಏನೋ ಹೇಳ್ತಾರೆ, ಒಬ್ಬೊಬ್ರನ್ನ ಏನೋ ಕುತ್ಕೊಂಡು ಅವ್ರಿಗೆ ಪುರಾಣ ಹೇಳ್ಕೊಡು, ಕಥೆ ಹೇಳ್ಕೊಡು ಅಂತ. ಅದೆಲ್ಲಕ್ಕಿಂತ ಪುಣ್ಯದ ಕೆಲಸ ಇದೆ ಅನಿಸ್ತಾ ಇದೆ.
ಹ್ಮ್
ಈಗ ನೀವು ಇಲ್ಲಿ ಮನೆ ಕಟ್ಕೊಂಡ್ಮೇಲೆ ನಿಮ್ಮ ಆರೋಗ್ಯದಲ್ಲಿ ಬದಲಾವಣೆಗಳು ನೋಡಿ. ಇಲ್ಲಿ ಬಂದು ಅವತ್ತೊಂದು ದಿನ ರಾತ್ರಿ ನಿದ್ದೆ ಹೆಂಗ್ ಬರ್ತದೆ ನೋಡಿ. ಈ ಆಕ್ಸಿಜನ್ ಫುಲ್ಲು ಪ್ಯೂರ್ ಆಕ್ಸಿಜನ್ ಅಲ್ವಾ, ಇಲ್ಲಿ ಒಂಚೂರು ಕಲ್ಮಶ ಇಲ್ಲ.
ಹ್ಮ್
ಆ ಉಸಿರು ನಾವು ತಗೊಂಡಾಗ ದೇಹದಲ್ಲಿ ಎಷ್ಟೋ ಬದಲಾವಣೆ ಆಗ್ಬಿಡ್ತದೆ. ಅದಕ್ಕೇನಿಲ್ಲಮ್ಮ, ನೀವು ಕಟ್ ಮಾಡಿ ನೆಲದಲ್ಲಿ ಹಾಸ್ಬಿಟ್ರೆ ಈ ಕಳೆನೇ ಬರಲ್ಲ ಇಲ್ಲಿ.
ಹಾ, ಅದೇ ಇಲ್ಲಿ ಒಂದ್ ಕರ್ಬೇವಿದೆ ಸರ್ ಇಲ್ಲಿ.
ಹಾ, ಸಾಕು,
ಇದು ನಾವು ಕಿತ್ಕೋಬೋದಾ ಅಥವಾ ಇಲ್ಲಿ ಹಿಂಗೆ ಮುರ್ಕೋಬೋದಾ?
ಕಿತ್ಕೊಳ್ಬೋದು ಈಗ. ಮುರಿಬೇಡಿ, ಮುರಿಬೇಡಿ.
ಬರೀ ಎಲೆ ಕಿತ್ಕೊಳ್ಳೋದಾ?
ನೀವು ಏನ್ ಮಾಡಿ ಅಂದ್ರೆ ಈ ತರ ಬಿಡಿಸ್ಕೊಳ್ಳಿ.
ಬಿಡ್ಸ್ಕೊಳ್ಳೋದು.
ಈಗ ನೋಡಿ ಹಿಂಗಿದೆಯಲ್ಲ, ಇದರಿಂದ ಒಂದ್ 4 ಕೊಂಬೆ ಬಿಡಿಸ್ಕೊಳ್ಳಿ.
ಹಾ
ಈಗ ಇಲ್ಲೊಂದು 50-60 ಗಿಡ ಇದೆ, ಒಂದ್ ಗಿಡ ಒಂದ್ಸಲ ಕಿತ್ಕೊಳ್ಳಿ.
ಹಾ ಸರ್, ಓಕೆ.
ನೋಡಿ, ಇವತ್ತು ನಿಮ್ ಮನೆಗೆ ಒಗ್ಗರಣೆಗೆ ಆಯ್ತಿದು, ಆಯ್ತಾ?
ಹ್ಮ್
ಒಂದ್ ಗಿಡ
ಎಲ್ಲ ಕಿತ್ರೆ ಚೆನ್ನಾಗ್ ಬರುತ್ತೆ ಅಂತ ಇದ್ರಲ್ಲ ಅದಕ್ಕೆ.
ಯಾವುದು ಇನ್ನೂ ಸ್ವಲ್ಪ ಗಿಡ ದಟ್ಟ ಆಗ್ಬೇಕಿದು, ಇನ್ನು ಚಿಕ್ಕದಲ್ವಾ?
ಅಲ್ಲ, ಇದು ಮೇಲ್ ಮುರಿದ್ ದೊಡ್ಡದಾದ್ಮೇಲೆ.
ಈ ಗಿಡದಲ್ಲಿ ಇವತ್ತು ಕಿತ್ಕೊಂಡ್ರಲ್ವಾ, ಇನ್ನೊಂದ್ ದಿನ ಬಂದಾಗ ಇನ್ನೊಂದು ಗಿಡದಲ್ಲಿ ಕಿತ್ಕೊಳ್ಳಿ.
ಓಕೆ.
ಗಿಡದಲ್ಲಿ ಬದಲಾಯಿಸ್ತಾ ಇರಿ, ಬದಲಾಯಿಸ್ತಾ ಇದ್ರೆ ಅದು ನಿಮ್ಗೆ ಆರಾಮಾಗಿ ಬರ್ತದೆ.
ಇಲ್ಲಿ ಡ್ರ್ಯಾಗನ್ ಫ್ರೂಟ್ ಹಾಕಿದೀರಾ ಸರ್, ಸುಮಾರು 5 ಗಿಡ ಇದೆ.
ಹಾ,
ಅದ್ರ ಜೊತೆಗೇನೆ ಗಸಗಸೆ ಮರ ದೊಡ್ಡದಾಗಿ ಬೆಳ್ಕೊಂಡ್ಬಿಟ್ಟಿದೆ. ಅದು ಅದು ಹಾ ಇದು ಅದ ಇಲ್ಲಿ ಪಕ್ಕದಲ್ಲ.
ತೊಂದ್ರೆ ಇಲ್ಲ, ನೋಡ್ತೀನಿ ನಾನು, ನೋಡ್ತೀನಿ. ನೋಡಿ, ಈಗ ಅಲ್ಲಿ ಪಪ್ಪಾಯ ಅಲ್ಲಿ ವೀಕ್ ಆಗಿತ್ತು ನೋಡಿ, ಇಲ್ಲಿ ಪಪ್ಪಾಯ ಇಲ್ಲಿ ಬಂದಿದೆ. ಈಗ ಏನಾದ್ರೆ ನೋಡಿ, ಈಗ 6-7 ತಿಂಗಳು ಪಪ್ಪಾಯ ಈಗ ಯಾಕೆ ಹೋಗಿದೆ ಅಂತ ಹೇಳಿದ್ರೆ ಬಿಸಿಲು ನೋಡ್ಕೊಂಡು ಹೋಗ್ತಾ ಇದೆ ಅದು.
ಅದೇ ಇನ್ನು ಕಾಯಿ ಎಷ್ಟು ಕಚ್ಚಿಲ್ವಲ್ಲ ಸರ್ ಇದು?
ಅದಕ್ಕೆ ಏನು ಬಿಸಿಲು ಬೇಕು. ನೀವು ಇವಾಗ ಯಾವಾಗ ಹಾ ಬರುತ್ತೆ ಈಗ ಅಲ್ಲಿ ಇದಾಗಿದೆ, ಅಲ್ಲಿ ನೋಡ ಆಗಿದೆ, ಇಲ್ಲಿ ಇಲ್ಲಿ ಕಾಯಿ ಆಗಿದೆ ಇಲ್ಲಿ, ನಿಮ್ಗೆ ಅದು ಇದಾಗ್ಬೇಕು.
ಕಾಯಿ ಎಲ್ಲ ಅಷ್ಟು ಬಂದಿಲ್ಲ. ಹಾ, ದಪ್ಪ ಇದಾಗ್ತಿಲ್ಲ.
ಇಂಥ ಬಳ್ಳಿನ ಮಾತ್ರ ನೀವು ಆಗಾಗ ಕಟ್ ಮಾಡ್ಕೋಬೇಕು.
ಹ್ಮ್
ಬಳ್ಳಿ ಅದು ನಿಮ್ಮ ಬಳ್ಳಿ ಕುಯ್ಯೋ ಕರೆಕ್ಟ್ ಆಗಿದೆ ಅದು ಚಾಕು.
ಕರೆಕ್ಟ್.
ಹಾಂ,
ಅದಕ್ಕೆ ಇಟ್ಕೊಂಡಿರೋದು ಸರ್ ನಾವು.
ಬಳ್ಳಿನ ಕಟ್ ಮಾಡ್ಕೊಳ್ಬೋದು.
ಇಡ್ಬಿಡಿ.
ಅದೇ.